ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಸೆಲ್ ಆರ್ಗನಲ್ಸ್ ಅಂದರೆ what are the cell organelles are present in the cell, what is the function, what are the cell organelles ಅಂದರೆ ಯಾವ್ಯಾವ ರೀತಿಯ ಸೆಲ್ ಆರ್ಗನಲ್ಸ್ಗಳಿದೆ, ಅದೇ ಹೇಗೆ ಕೆಲಸ ಮಾಡುತ್ತೆ, ಅದರಲ್ಲಿ ಕೆಲವೊಂದು ಸೆಲ್ ಆರ್ಗನಲ್ಸ್ನ ತಿಳಿಸಿದ್ವಿ. ಅಂದರೆ ಜೀವಕೋಶದ ಒಳಗಡೆ ಕಂಡು ಬರ್ತಕ್ಕಂತಹ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಕಾಂಪ್ಲೆಕ್ಸ್ ಮತ್ತು ವ್ಯಾಕ್ಯೂಲ್ಸ್, ಲೈಸೋಸೋಮ್ ಇದೆಲ್ಲವು. ಅದರಲ್ಲಿ ಈಗ ಇರ್ತಕ್ಕಂತಹ ಸೆಲ್ ಆರ್ಗನಲ್ಸ್ಗಳು ಯಾವ್ದ್ಯಾವುದು, ಅವುಗಳ ಒಂದೊಂದೇ ಅವುಗಳ ಫಂಕ್ಷನ್ಸ್ ಏನು ಅದನ್ನು ತಿಳ್ಕೊಳ್ಳೋಣ. See five point two point five ನೋಡಿ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ದು short form E R. E R ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತೆ. ಅನಿಮಲ್ ಸೆಲ್, ಇಲ್ಲಿ ಇದು ಚಿತ್ರವನ್ನು ನೋಡೋಣ. ಇಲ್ಲಿ ನೋಡಿ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಯಾವ ರೀತಿ ಇರುತ್ತೆ ಅಂದರೆ ಫೋಲ್ಡಿಂಗ್ಗಳು ಇಲ್ಲಿ ಇದೆಯಲ್ಲ ಅದು, ಇದರಲ್ಲಿ ಟೂ ಟೈಪ್ಸ್ ಬರುತ್ತೆ, ಅದೇ ನಾನು ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದರೆ ನ್ಯೂಕ್ಲಿಯಸ್ಗೆ, ನ್ಯೂಕ್ಲಿಯರ್ ಪೊರೆಗೆ ಕಂಟಿನ್ಯೂಡ್ ಆಗಿ ಈ ಥರ ಇರುತ್ತೆ. ಪೊರೆಗೆ ಏನಾಗಿರುತ್ತೆ ಇದು attached. The nuclear endoplasmic reticulum continue with the endoplasmic. ಇದರಲ್ಲಿ ಟೂ ಟೈಪ್ಸ್, ಒಂದು ರಫ್, ಸ್ಮೂತ್. ಯಾಕೋ ಯೆಲ್ಲೋ ಕಲರ್ ಕಾಣಿಸ್ತಾ ಇಲ್ಲ, ಇದು ಎಲ್ಲಾನೇ ಆಗ್ತಾ ಇದೆ. ಸಿ ಫಸ್ಟ್ ಇದನ್ನು ನೋಡೋಣ. The endoplasmic reticulum is a large network of membrane bound tubes and sheets. Endoplasmic reticulum ಅನ್ನೋದೇನು? ಇದು ಒಂದು ಮೆಂಬ್ರೇನನ್ನು, ಅಂದರೆ membrane bound tubes and sheets ಏನನ್ನು ಒಳಗೊಂಡಿರುತ್ತೆ? ಪೊರೆ ಸಹಿತ ಕೊಳವೆಯ ಆಕಾರದ ಅಥವಾ ಹಾಳೆಗಳ ಆಕಾರದ ಒಂದು ದೊಡ್ಡ ಜಾಲವನ್ನೇ, network of membrane bound tubes ಅಂದರೆ ಕೊಳವೆಗಳು, ಶೀಟ್ ಅಂದರೆ ಹಾಳೆಯ ಆಕಾರದ ಒಂದು ದೊಡ್ಡ ಜಾಲವನ್ನೇ ಒಳಗೊಂಡಿರುತ್ತೆ. ಯಾವುದು? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಅಂದರೆ ಕೆಲವೊಂದು ಸಲ ಟ್ಯೂಬ್ ಥರ ಈಗ ಅಲ್ಲಿ ಬರೆದ್ವಿ ಅಲ್ವಾ, ಆ ಥರ ಕೊಳವೆ ಆಕಾರದಲ್ಲಿರುತ್ತೆ, ಚಪ್ಪಟೆಯಾಗಿ ಅಥವಾ ಶೀಟ್ ಅಂದರೆ ಹಾಳೆ ಆಕಾರದಲ್ಲೂ ಕಂಡುಬರುತ್ತೆ. It looks like long tubules or round or oblong bags ಅಂದರೆ ವೆಸಿಕಲ್ಸ್. ಏನು ಕೆಲವೊಂದು ಬಾರಿ ಇದು ಏನು ಉದ್ದನೆಯ ಕೊಳವೆಯಂತೆ ಅಥವಾ ದುಂಡಾದ ಅಥವಾ ಆಯತಾಕಾರದ ಚೀಲಗಳಂತೆ ಕಾಣುತ್ತದೆ. It looks like long tubules, ಕೊಳವೆ ಅಂತೆ, ಆರ್ ರೌಂಡೆಡ್ ದಂಡಾಕಾರ ಅಥವಾ ದುಂಡಾಕಾರ, ಆರ್ ಅಬ್ಲಾಂಗ್ ಬ್ಯಾಗ್ಸ್ ಅಂದರೆ ವೆಸಿಕಲ್ಸ್. ಅರ್ಥ ಆಗ್ತಿದೆಯಾ? ಆಯತಾಕಾರದ ಚೀಲಗಳಂತೆ ಕಂಡುಬರುತ್ತೆ. The endoplasmic reticulum membrane is similar in structure to the plasma membrane. ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪೊರೆ ಇದೆಯಲ್ಲ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೆಂಬ್ರೇನ್ ಇದು ಯಾವ ರೀತಿ ಕಾಣುತ್ತೆ ಒಂದು ಕೆಲವೊಂದು ಬಾರಿ ಅಂದರೆ ನೋಡೋದಕ್ಕೆ structure to the plasma membrane. Plasma membrane ಅಂದರೆ ಏನು ಹೇಳಿ? ಸೆಲ್ ಮೆಂಬ್ರೇನ್ ಅಂದ್ರೆ ಒಂದೇ ಪ್ಲಾಸ್ಮಾ ಕೋಶ ಪೊರೆಯಂತೆಯೇ ಕಂಡುಬರುತ್ತದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪೊರೆಯು ಜೀವಕೋಶದಲ್ಲಿ ಕಂಡುಬರುವಂತಹ ಕೋಶ ಪೊರೆಯಂತೆಯೇ ಕಂಡುಬರುತ್ತದೆ. ಅರ್ಥ ಆಗ್ತಿದೆಯಾ? There are two types of endoplasmic reticulum. Endoplasmic ರೆಟಿಕ್ಯುಲಮ್ನಲ್ಲಿ ಎರಡು ವಿಧಗಳು. First one rough endoplasmic reticulum and smooth endoplasmic reticulum. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಆರ್ ಇ ಆರ್ ಅಂತೇಳಿ ಕರಿತೀವಿ, ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಎಸ್ ಇ ಆರ್ ಅಂತೇಳಿ ಕರಿತೀವಿ. ಏನು ಯಾವ ರೀತಿ ಹಾಗಾದರೆ ಅಂತೇಳಿ ನೋಡೋಣ. Rough endoplasmic reticulum looks rough under a microscope. ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನಾವು ಈ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ನೋಡಿದ್ರೆ it looks rough, ಒರಟಾಗಿ ಕಾಣುತ್ತೆ. ಯಾಕೆ? Because it has a particles called ribosomes attached to its surface. ಯಾಕೆ ನಮಗೆ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಒರಟಾಗಿ ಕಾಣುತ್ತೆ ಅಂದರೆ, ಆ ಒಂದು ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮು ರೈಬೋಸೋಮ್, ಇಲ್ಲಿ ಸಣ್ಣ ಸಣ್ಣ ಚುಕ್ಕಿಗಳನ್ನ ಕೊಟ್ಟಿದ್ದಾರೆ ನೋಡಿ, ಏನನ್ನ ಹೊಂದಿರುತ್ತೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮು? ರೈಬೋಸೋಮನ್ನು ಒಳಗೊಂಡಿರುತ್ತೆ. ಈ ರೈಬೋಸೋಮನ್ನು ಒಳಗೊಂಡಿರ್ತಕ್ಕಂತಹ ಈ ರೀತಿಯಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ನಾವೇನಂತ ಕರಿತೀವಿ? ಒರಟಾದ endoplasmic reticulum, rough endoplasmic reticulum. ಏನನ್ನು ಅಟ್ಯಾಚ್ ಮಾಡ್ಕೊಂಡಿರುತ್ತೆ? It has a particles called a ribosome attach to its surface. ಅದರ ಮೇಲ್ಮೈ ಮೇಲೆ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೇಲ್ಮೈ ಮೇಲೆ, ಇಲ್ಲಿ ಚಿತ್ರನೂ ಬರೆದಿದ್ದೀನಿ ನೋಡಿ. ಈ ರೀತಿ ಸಣ್ಣ ಸಣ್ಣ ದುಂಡಾದ ಡಾಟ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ. ಇದು ರೈಬೋಸೋಮ್ಗಳು ಇವೆಲ್ಲ. ಇವುಗಳನ್ನು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೇಲ್ಮೈಗೆ ಇವು ಅಟ್ಯಾಚ್ ಆಗಿರುತ್ತೆ. ಯಾಕೆ? The ribosomes which are present in all active cells. ಈ ಒಂದು ರೈಬೋಸೋಮು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಎಲ್ಲ, ಅರ್ಥ ಆಗ್ತಿದೆಯಾ, ಎಲ್ಲ ಕ್ರಿಯಾಶೀಲ ಜೀವಕೋಶಗಳಲ್ಲೂ ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ರೈಬೋಸೋಮ್ಗಳು ಕಂಡುಬರುತ್ತೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಕ್ರಿಯಾಶೀಲ ಜೀವಕೋಶಗಳು ಯಾವುದೆಲ್ಲ ಇದೆಯೋ ಅವುಗಳಲ್ಲಿ ಈ ರೈಬೋಸೋಮ್ಗಳು ಇರುತ್ತೆ. Are the sites of protein manufacture. ಈ ರೈಬೋಸೋಮ್ನ ಕೆಲಸ ಏನೇಳಿ? ಪ್ರೋಟೀನನ್ನು ಉತ್ಪತ್ತಿ ಮಾಡುವಂಥದ್ದು. ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ಅಗತ್ಯವಾದಂತಹ ಪ್ರೋಟೀನನ್ನು ಈ ರೈಬೋಸೋಮ್ಗಳು ಉತ್ಪತ್ತಿ ಮಾಡಿ ಕೊಡುತ್ತೆ. ಅರ್ಥ ಆಗ್ತಿದೆಯಾ? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಎರಡು ವಿಧ, ಒಂದು ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಒಂದು ನಯವಾದ endoplasmic reticulum, rough endoplasmic, smooth. Rough ಅಂತ ಯಾಕೆ ಕರಿತೀವಿ ಅಂದರೆ ಅದರಲ್ಲಿ ರೈಬೋಸೋಮ್ಸ್ಗಳು ಅಟ್ಯಾಚ್ ಆಗಿರುತ್ತೆ. ಏನಕ್ಕೆ ಆ ರೈಬೋಸೋಮ್ ಯಾಕೆ ಅಂದರೆ ಅವುಗಳು ಪ್ರೋಟೀನನ್ನು ಉತ್ಪತ್ತಿ ಮಾಡುತ್ತೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ಅವಶ್ಯಕವಾದ ಪ್ರೋಟೀನನ್ನು ಉತ್ಪತ್ತಿ ಮಾಡುತ್ತೆ. The manufactured proteins are then sent to various place in the cell depending on need using the endoplasmic reticulum. ಅಂದರೆ ಯಾವೆಲ್ಲ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ಅಗತ್ಯವಾದಂತಹ, ಅವಶ್ಯಕವಾದಂತಹ, ಅರ್ಥ ಆಗ್ತಿದೆ, manufactured protein then sent to various places in the cell. Endoplasmic ರೆಟಿಕ್ಯುಲಮ್ನ ಜೀವಕೋಶದಲ್ಲಿ ಯಾವ ಭಾಗಗಳಿಗೆ depending on the on need using a endoplasmic reticulum. ರೈಬೋಸೋಮ್ಗಳು ಪ್ರೋಟೀನನ್ನು ಉತ್ಪತ್ತಿ ಮಾಡುತ್ತೆ. ಉತ್ಪತ್ತಿ ಆದಮೇಲೆ ಏನು ಮಾಡುತ್ತೆ? ಎಂಡೋಪ್ಲಾಸ್ಮಿಕ್ ಜೀವಕೋಶದಲ್ಲಿ ಯಾವ್ಯಾವ ಜಾಗಗಳಿಗೆ ಪ್ರೋಟೀನ್ ಅವಶ್ಯಕತೆ ಇದೆಯೋ ಅಲ್ಲಿಗೆಲ್ಲ ಪ್ರೋಟೀನನ್ನು ಸೆಂಟ್ ಮಾಡುತ್ತೆ. The smooth ಇನ್ ಇದು ಏನು ಆರ್ ಇ ಆರ್ನ ಕೆಲಸ. ಅದೇ ರೀತಿ ಸೆಕೆಂಡ್ ಒನ್ಗೆ ಬರೋಣ. The smooth endoplasmic reticulum helps in the manufacture of fat molecules or lipids important for cell function.
ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮು ಪ್ರೋಟೀನನ್ನು ಉತ್ಪತ್ತಿ ಮಾಡಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಜೀವಕೋಶದ ಎಲ್ಲ ಭಾಗಗಳಿಗೂ ಕಳಿಸುತ್ತೆ. ಅದು ಆರ್ ಇ ಆರ್ನ ಕೆಲಸ. ಅದೇ ರೀತಿ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಏನು ಮಾಡುತ್ತೆ? ಜೀವಕೋಶದ ಚಟುವಟಿಕೆಗಳಿಗೆ, ಅರ್ಥ ಆಗ್ತಿದೆಯಾ? It helps in the manufactures of fat molecules or lipids important for cell function. ಅಂದರೆ ಜೀವಕೋಶದ ಏನೆಲ್ಲ ಚಟುವಟಿಕೆಗಳಿದೆ ಅದಕ್ಕೆ ಅವಶ್ಯಕವಾಗಿ ಬೇಕಾದಂತಹ ಕೊಬ್ಬಿನ, ಅಂದರೆ ಫ್ಯಾಟ್ ಅಂದರೆ ಕೊಬ್ಬು, ಮತ್ತು ಲಿಪಿಡ್ನ ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಇದು ಪ್ರೋಟೀನನ್ನು ಉತ್ಪತ್ತಿ ಮಾಡಿದ್ರೆ ರೈಬೋಸೋಮ್ ಅನ್ನೋ ಒಂದು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಏನು ಮಾಡುತ್ತೆ? ಜೀವಕೋಶದ ಚಟುವಟಿಕೆಗಳು ನಡೆಯುತ್ತಲ್ವ ಏನೇನೋ, ಆ ಎಲ್ಲ ಚಟುವಟಿಕೆಗಳಿಗೆ ಇದು ಸಹಾಯ ಮಾಡುತ್ತೆ. ಏನೇನನ್ನ ಕೊಡುತ್ತೆ ಸಹಾಯ ಅಂದರೆ ಮ್ಯಾನುಫ್ಯಾಕ್ಚರ್ ಆಫ್ ಫ್ಯಾಟ್, ಕೊಬ್ಬಿನ ಕಣಗಳು ಮತ್ತು ಆರ್ ಲಿಪಿಡ್ಸ್, ಲಿಪಿಡ್ನ ಕಣಗಳನ್ನು ಉತ್ಪಾದಿಸಲು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಸಹಾಯ ಮಾಡುತ್ತದೆ. ಅರ್ಥ ಆಯ್ತಾ? Some of these proteins and lipids helps in building the cell membrane. ಹಾಗೆ ಕೆಲವೊಂದು membrane this sorry some of these proteins and lipids helps in building the cell membrane. ಇನ್ನು ಕೆಲವು ಪ್ರೋಟೀನ್ ಮತ್ತು ಲಿಪಿಡ್ಗಳು ಆ ಒಂದು ಜೀವಕೋಶದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಜೀವಕೋಶ ಪೊರೆಯ ಈ ಒಂದು ಸೆಲ್ ಮೆಂಬ್ರೇನ್ ಇರುತ್ತಲ್ಲ, ಎಂಡೋಪ್ಲಾಸ್ಮಿಕ್ ಸೆಲ್ ಮೆಂಬ್ರೇನು, ಅವುಗಳು ಬೆಳವಣಿಗೆಗೆ ಈ ಒಂದು ಪ್ರೋಟೀನ್ ಮತ್ತು ಲಿಪಿಡ್ಗಳು ಸಹಾಯ ಮಾಡುತ್ತೆ. This process is known as a membrane biogenesis. ಈ ರೀತಿ ಜೈವಿಕ ಈ ರೀತಿಯಾದಂತಹ ಅಂದರೆ ಆ ಒಂದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪೊರೆಯ ಬೆಳವಣಿಗೆಗೆ ನೀಡ್ತಕ್ಕಂಥ ಪ್ರೋಟೀನ್ ಮತ್ತು ಲಿಪಿಡ್ನ ಈ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಈ ಒಂದು ಕ್ರಿಯೆಗೆ ಏನಂತ ಕರಿತೀವಿ? ಪೊರೆಯ ಜೈವಿಕ ಉತ್ಪಾದನೆ, ಮೆಂಬ್ರೇನ್ ಬಯೋಜೆನಸಿಸ್. ಅಂದರೆ ಆ ಒಂದು ಕೋಶ ಪೊರೆಯ ಜೈವಿಕ ಉತ್ಪಾದನೆಗೆ ಈ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಸಹಾಯ ಮಾಡುತ್ತೆ. Some other proteins and lipids function as enzymes and hormones. ಇನ್ನು ಅನೇಕ ಪ್ರೋಟೀನ್ಗಳು ಮತ್ತು ಲಿಪಿಡ್ನ ಕಾರ್ಯ ಏನು? ಎನ್ಸೈಮ್ಸ್ ಅಂದರೆ ಕಿಣ್ವಗಳಾಗಿ ಮತ್ತು ಹಾರ್ಮೋನ್ಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಅರ್ಥ ಆಗ್ತಿದೆಯಾ? Some other proteins and lipid function as a enzymes and hormones. ಕೆಲವು ಪ್ರೋಟೀನ್ ಮತ್ತು ಲಿಪಿಡ್ಗಳು ಆ ಒಂದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಕಿಣ್ವಗಳಾಗಿ ಮತ್ತು ಹಾರ್ಮೋನ್ಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. Although the endoplasmic reticulum varies greatly in appearance, appearance in different cells, it always forms a network system.
ಇದಲ್ಲದೆ ಏನು ಮಾಡುತ್ತೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮು? ವಿಭಿನ್ನವಾಗಿ ಕಂಡುಬಂದರೂ ಯಾವಾಗಲೂ ಒಂದು ಜಾಲ ವ್ಯವಸ್ಥೆಯನ್ನು ರೂಪಿಸುತ್ತೆ. ನೋಡೋದಕ್ಕೆ ಸ್ಟ್ರಕ್ಚರಲ್ಲಿ ನೋಡಿ, ಇದು ಡಿಫ್ರೆಂಟಾಗಿ ಕಂಡು ಬಂದರೂ ಒಂದು ಜಾಲ ರೂಪದಲ್ಲಿ ಎಲ್ಲ ಕಡೆ ಇಲ್ಲಿ ನೋಡಿ, ಇಲ್ಲಿ ಒಂದು ಜಾಲ ನೆಟ್ವರ್ಕ್ ರೂಪದಲ್ಲಿ ಕಂಡು ಬರುತ್ತೆ. ಅರ್ಥ ಆಗ್ತಿದೆಯಾ? ದಸ್ ಹೀಗೆ one function of endoplasmic reticulum is to serve as channels for the transport to materials, especially proteins, between various regions of the cytoplasm or between the cytoplasm and the nucleus. ಇನ್ನೊಂದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪ್ರಮುಖವಾದಂತಹ ಕಾರ್ಯ ಅಂದರೆ ಕೋಶದ್ರವ್ಯ, ಏನು ಟ್ರಾನ್ಸ್ಪೋರ್ಟ್ ಆಫ್ ಮೆಟೀರಿಯಲ್, ವಸ್ತುಗಳನ್ನು ಏನು ಮಾಡುತ್ತೆ? ಸಾಗಿಸೋದು. ಯಾವ ಯಾವುದರ ನಡುವೆ? Transport of material, especially protein. Endoplasmic reticulum ಕೆಲಸನೇ ಪ್ರೋಟೀನನ್ನು, ಜೀವಕೋಶಗಳಿಗೆ ಬೇಕಾದಂಥ ಪ್ರೋಟೀನನ್ನು ಒದಗಿಸೋದು, ಅದನ್ನು ಎಲ್ಲ ಕಡೆಗೂ ಹರಡುವಂತೆ, ಉತ್ಪತ್ತಿ ಮಾಡುವಂತೆ ಮಾಡುವಂಥದ್ದು. ಎಸ್ಪೆಷಲಿ ಪ್ರೋಟೀನನ್ನು ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಯಾವುದ್ಯಾವುದರ ನಡುವೆ? Between various regions of the cytoplasm. Various regions of the cytoplasm ಅಂದರೆ ವಿವಿಧ ಭಾಗಗಳ ನಡುವೆ, ಅಂದರೆ ಕೋಶದ್ರವ್ಯ ವಿವಿಧ ಭಾಗಗಳ ನಡುವೆ ಅಥವಾ ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ನ ನಡುವೆ ವಸ್ತುಗಳನ್ನು, ಮುಖ್ಯವಾಗಿ ಪ್ರೋಟೀನನ್ನು ಏನು ಮಾಡುತ್ತೆ? ಸಾಗಣೆಯನ್ನು ಮಾಡುವಂಥದ್ದು ಇದರ ಕೆಲಸ. ಟ್ರಾನ್ಸ್ಪೋರ್ಟ್ ಸಿಸ್ಟಮ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಕೆಲಸನೇ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಆಫ್ ಪ್ರೋಟೀನ್. ಪ್ರೋಟೀನನ್ನು ತಲುಪಿಸೋದು, ಜೀವಕೋಶಗಳಿಗೆ ಅಗತ್ಯವಾದಂತಹ ಪ್ರೋಟೀನನ್ನು ಟ್ರಾನ್ಸ್ಪೋರ್ಟ್ ಮಾಡೋದು. ಯಾವುದ್ಯಾವ್ದ್ರ ನಡುವೆ ಮಾಡುತ್ತೆ? ಕೋಶದ್ರವ್ಯ, ರೀಜನ್ ಬಿಟ್ವೀನ್ the cytoplasm ಅಥವಾ or between the cytoplasm and nucleus. ಕೋಶದ್ರವ್ಯದ ನಡುವೆನೂ ಪ್ರೋಟೀನನ್ನು ತಲುಪಿಸುತ್ತೆ. ಹಾಗೆ ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ನ ನಡುವೆನೂ ಸಹ ಈ ಒಂದು ಪ್ರೋಟೀನನ್ನು ಸಾಗಣೆ ಮಾಡುತ್ತೆ. The endoplasmic reticulum also function as a cytoplasmic framework, providing a surface for some of the biochemical activities of the cell. ಅದಲ್ಲದೆ ಏನು ಮಾಡುತ್ತೆ ಇದು ಕೆಲಸ? ಸಾಗಾಣಿಕೆಗೆ, ಟ್ರಾನ್ಸ್ಪೋರ್ಟ್ ಮೆಟೀರಿಯಲ್ಗೆ ಸಂಪರ್ಕ ಕಲ್ಪಿಸುವುದಲ್ಲದೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಇನ್ನೊಂದು ಕಾರ್ಯ ಅಂದರೆ some of the biochemical activities of the cell. ಕೋಶದ್ರವ್ಯಕ್ಕೆ ಆಧಾರ ಚೌಕಟ್ಟನ್ನು ನಿರ್ಮಿಸುವ ಮೂಲಕ ಕೋಶದಲ್ಲಿ ನಡೆಯುವಂತಹ ಕೆಲವು ಜೀವರಾಸಾಯನಿಕ ಕ್ರಿಯೆಗಳಿಗೆ ಮೇಲ್ಮೈಯನ್ನು ಒದಗಿಸುತ್ತೆ. ನೋಡಿ, endoplasmic reticulum also function as a cytoplasmic framework, providing a surface. Cytoplasmic framework ಅಂದರೆ ಏನು ಹೇಳಿ? ಕೋಶದ್ರವ್ಯಕ್ಕೆ ಆಧಾರ, ಫ್ರೇಮ್ವರ್ಕ್ ಅಂದರೆ ಚೌಕಟ್ಟು, ಚೌಕಟ್ಟನ್ನು ನಿರ್ಮಿಸುವ ಮೂಲಕ some of the biochemical activities of the cells, ಕೆಲವೊಂದು ಜೀವರಾಸಾಯನಿಕ ಕ್ರಿಯೆಗಳಿಗೆ ಮೇಲ್ಮೈ, ಮೇಲ್ಮೈ ಅಂದರೆ ಸರ್ಫೇಸ್ ಅನ್ನು ಒದಗಿಸುತ್ತೆ. ಅರ್ಥ ಆಗ್ತಿದೆಯಾ? In the liver cells of the group of animals called a vertebrates. ಅದೇ ರೀತಿ ಕಶೇರುಕ ಪ್ರಾಣಿಗಳ ಲಿವರ್ ಅಂದರೆ ಯಕೃತ್ತಿನ ಜೀವಕೋಶಗಳಲ್ಲಿ ಏನು ಕಂಡುಬರುತ್ತೆ? ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕಂಡುಬರುತ್ತೆ. In the liver cell group of animal called a vertebrates ಅಂದರೆ ಕಶೇರುಕ ಪ್ರಾಣಿಗಳು, ವರ್ಟಿಬ್ರೇಟ್ಸ್ ಅಂದರೆ ಮೂಳೆ ಇರ್ತಕ್ಕಂತಹ ಪ್ರಾಣಿಗಳಲ್ಲಿನ ಲಿವರ್ನಲ್ಲಿ, ಲಿವರ್ ಸೆಲ್ಲಲ್ಲಿ smooth endoplasmic reticulum plays a crucial role in detoxifying many poisons and drugs. ಈ ಒಂದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮು ಪ್ರಮುಖ ಪಾತ್ರ ವಹಿಸುತ್ತೆ. ಏನು, ಈ ನಮ್ ನಮಗೆಲ್ಲ ಮೂಳೆಗಳಿದೆ, ಮೂಳೆ ಇರ್ತಕ್ಕಂಥ ಪ್ರಾಣಿಗಳಿಗೆ the who animals have backbone it's called a vertebrates ಅಲ್ವಾ, ವರ್ಟಿಬ್ರೇಟ್ಸ್ ಅಂತ ಕರಿತೀವಿ. ಕಶೇರುಕ ಪ್ರಾಣಿಗಳೆಲ್ಲ ಯಕೃತ್ ಲಿವರ್ ಸೆಲ್ಸಲ್ಲಿ, ಲಿವರ್ನ ಯಕೃತ್ತಿನ ಜೀವಕೋಶದಲ್ಲಿ ಇರ್ತಕ್ಕಂತಹ ಕೆಲವೊಂದು ಕಂಡು ಬರ್ತಕ್ಕಂತಹ ಕೆಲವೊಂದು ಅನೇಕ ವಿಷವಸ್ತುಗಳು ಮತ್ತು ಔಷಧಿಗಳ ನಂಜನ್ನು ಏನು ಮಾಡುತ್ತೆ, ನಿವಾರಣೆ ಮಾಡುತ್ತೆ. Crucial role in detoxifying many poisons and drugs. ಅರ್ಥ ಆಗ್ತಿದೆಯಾ? ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪ್ರಮುಖ ಕಾರ್ಯ ನೋಡಿ, ನಮ್ಮ ಲಿವರ್ ಒಳಗಡೆ ಯಕೃತ್ತಿನಲ್ಲಿ ಕಂಡುಬರ್ತಂತಹ ಕೆಲವೊಂದು ವಿಷಕಾರಿ ವಸ್ತುಗಳು ನಮ್ಮ ಆಹಾರದಿಂದನೋ ಯಾ ಗಾಳಿ ಮೂಲಕನೋ ನಮ್ಮ ದೇಹ ಸೇರ್ಬಿಟ್ಟಿರುತ್ತೆ ಯಕೃತ್ ಲಿವರ್ ಸೆಲ್ ಒಳಗಡೆ, ಯಕೃತ್ತಿನ ಜೀವಕೋಶದೊಳಗಡೆ. ಅದರೊಳಗೆ ಕಂಡು ಬರ್ತಕ್ಕಂತಹ ವಿಷಕಾರಿ ಮತ್ತು ಕೆಲವೊಂದು ನಂಜನ್ನು ಏನು ಮಾಡುತ್ತೆ, ನಿವಾರಿಸಿ ದುರ್ಬಲಗೊಳಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಯಾವುದು? ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಅರ್ಥ ಆಯ್ತಾ? ಅಂದರೆ ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕಶೇರುಕ ಪ್ರಾಣಿಗಳ ಯಕೃತ್ತಿನ ಜೀವ ಯಕೃತ್ತಿನೊಳಗೆ ಕಂಡುಬರ್ತಕ್ಕಂತಹ ಕೆಲವೊಂದು ನಂಜು ಅಂದರೆ ವಿಷವನ್ನು ವಿಷವಸ್ತುವನ್ನು ಅವುಗಳನ್ನು ಏನು ಮಾಡುತ್ತೆ, ವಿಷವಸ್ತುಗಳನ್ನು ಮತ್ತು ಔಷಧಿಯ ನಂಜುಗಳನ್ನು ನಿವಾರಿಸಿ ಅವುಗಳನ್ನು ದುರ್ಬಲಗೊಳಿಸುತ್ತೆ. ಅದರೊಳಗೆ ಕಂಡುಬರೋ ವಿಷವಸ್ತುಗಳಿದ್ರೆ ಅವುಗಳನ್ನು ದುರ್ ಡಿಆಕ್ಟಿವೇಟ್, ಡಿಟಾಕ್ಸಿಫೈಯಿಂಗ್ ಅಂದರೆ ಅದೇ, ಅದು ನಿವಾರಿಸಿ ನಮ್ಮ ಲಿವರನ್ನು ಸುಸ್ಥಿತಿಯಲ್ಲಿಡೋದಕ್ಕೆ ಈ ನಯವಾದ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅರ್ಥ ಆಯ್ತಾ? ಇದಿಷ್ಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಫಂಕ್ಷನ್. ಅರ್ಥ ಆಯ್ತಾ? ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಇನ್ನೊಂದು ಸೆಲ್ ಆರ್ಗನಲ್ ಗಾಲ್ಗಿ ಕಾಂಪ್ಲೆಕ್ಸ್ ಅದನ್ನು ಕಂಟಿನ್ಯೂ ಮಾಡೋಣ. ಆ್ಯಂಡ್ ಈ ಡಯಾಗ್ರಾಮ್ದು ನಾನು ಲಾಸ್ಟಲ್ಲಿ ಡಯಾಗ್ರಾಮ್ ಬಿಡಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, don't worry. Okay, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. What is endoplasmic reticulum? Endoplasmic reticulum ಅಂದರೆ ಏನು? ಇಲ್ಲೇ ಸಿಗುತ್ತೆ. What is the function of endoplasmic, how similar endoplasmic reticular membrane, ಹೇಗೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ನಮ್ಮ ಮೆಂಬ್ರೇನ್ ಸಿಮಿಲರ್ ಆಗಿದೆ ಅಂತೇಳಿ ಒಂದೇ ಲೈನಲ್ಲಿ ಇಲ್ಲೇ ಸಿಗುತ್ತೆ ನಿಮಗೆ. And types of endo what are the types of endoplasmic reticulum, ಯಾವುದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ವಿಧಗಳು. And then write a short note on smooth endoplasmic reticulum and rough endoplasmic reticulum. Smooth endoplasmic ರೆಟಿಕ್ಯುಲಮ್ನ function ಮತ್ತು write the function of smooth endoplasmic reticulum and rough endoplasmic reticulum. And what are the main function of endoplasmic reticulum and smooth endoplasmic, ಇದು ಇಲ್ಲೇ ಸಿಗುತ್ತೆ. ಇಲ್ಲಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಫಂಕ್ಷನ್ ಇದೆ, ಲಾಸ್ಟಲ್ಲಿ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಫಂಕ್ಷನ್ ಇದೆ. ಗೊತ್ತಾಯ್ತಾ? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಈ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು two or three times text ಬುಕ್ನ ಓದಿ, ನೀಟಾಗಿ ಅರ್ಥ ಆಗುತ್ತೆ. ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಹಾಗೆ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು. ಆ್ಯಂಡ್ then ನಿಮ್ಮ ಫ್ರೆಂಡ್ಸ್ಗಳಿದ್ರೆ ಅವ್ರಿಗೂ ಶೇರ್ ಮಾಡಿ, ಅವರು ಈಸಿಯಾಗಿ ಸೈನ್ಸನ್ನು ಕಲ್ತ್ಕೊಳ್ಳಿ. ನಿಮ್ಮಿಂದ ಅವ್ರಿಗೂ ಸ ನಿಮ್ಮ ಫ್ರೆಂಡ್ಸ್ಗಳಿಗೂ ಖುಷಿ ಆಗುತ್ತೆ. ನಿಮ್ಗೆ ಯಾರು ಫ್ರೆಂಡ್ಸ್ ಇದ್ದರೆ ನನ್ನ ಈ ವಿಡಿಯೋಸ್ನ ಶೇರ್ ಮಾಡಿ, ಅವರು ಕೇಳಿಸ್ಕೊಂಡು ಈಸಿಯಾಗಿ ಓದ್ಕೊಂಡು ನಿಮ್ಮ ಕ್ಲಾಸಲ್ಲಿ ಎಲ್ಲವನ್ನು ಅಟೆಂಡ್ ಮಾಡಿ. ಓಕೆನಾ? ಓಕೆ my dear student, continuous ವೀಡಿಯೋಸ್ಗೆ playlist check ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.
ಈ ಇಮೇಜಲ್ಲಿರ್ತಕ್ಕಂಥದ್ದು ನ್ಯೂಕ್ಲಿಯಸ್ ಸುತ್ತ ಇರುವಂತಹ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮು. ಆ್ಯಂಡ್ ನೆಕ್ಸ್ಟ್ ಇಮೇಜಲ್ಲಿರ್ತಕ್ಕಂಥದ್ದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಮೇ, ಅಂದರೆ ಯಾವ ರೀತಿ ನ್ಯೂಕ್ಲಿಯಸ್ಗೆ ಅಟ್ಯಾಚ್ ಆಗಿದೆ ಅಂತೇಳಿ ಇಲ್ಲಿ ರಫ್ ಎಂಡೋಪ್ಲಾಸ್ಮಿಕ್ ಇರೋದನ್ನು ನೋಡ್ತಾ ಇದ್ದೀವಿ, ಡಾಟ್ ಡಾಟ್ ಇದೆ. Then ಈ ನೆಕ್ಸ್ಟ್ ಇಮೇಜಲ್ಲಿರ್ತಕ್ಕಂಥದ್ದು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಅಂದರೆ ಯಾವುದೇ ರೀತಿ ರೈಬೋಸೋಮ್ಸ್ ಇಲ್ಲ. ಈ ನೆಕ್ಸ್ಟ್ ಇಮೇಜಲ್ಲಿರ್ತಕ್ಕಂಥದ್ದು smooth endoplasmic reticulum and rough endoplasmic. Rough endoplasmic ರೆಟಿಕ್ಯುಲಮ್ಗೆ ribosomes ಇದೆ, ಸ್ಮೂತ್ಗೆ ಇಲ್ಲ. Thank you.